ಬಟ್ ಇನ್ನು ಕಾಯ್ದೆ ಜಾರಿಯಾಗಿಲ್ಲ.
Nation whose fabrics have been woven by diverse cultural and religious strands, teaching the world the concept of Vasudhaiva Kutumbakam.
ನೋಡಿ, ನಮ್ಮ ಕಾನೂನಲ್ಲಿ ಈಗಾಗಲೇ ಅವಕಾಶ ಇದೆ. ಸಮಾಜದಲ್ಲಿ ಕಲಹ ಉಂಟು ಮಾಡ್ತಕ್ಕಂಥ ಮಾತಾಡಿದ್ರೆ ನೀವು ಅವ್ರ ಮೇಲೆ Action ತೊಗೊಳ್ಬೋದು. ಈ ಕಾಯ್ದೆ ಹೊಸ ಕಾಯ್ದೆ ಇದೆ, ಆದರೆ ಹಳೆ ಕಾಯ್ದೆಗಳಲ್ಲಿ ಅನೇಕ ಪ್ರೊವಿಷನ್ಸ್ ಇವೆ. ಉದ್ದೇಶ ಏನಿರ್ತದೆ ಸರ್ಕಾರದ್ದು ಅಂತಂದರೆ, ಎಲ್ಲೂ ಕೂಡ ಸಮಾಜದಲ್ಲಿ ಸಾಮರಸ್ಯ ಬರಬೇಕು ಅಂದರೆ ಈ ರೀತಿ ಗಲಭೆ ಉಂಟು ಮಾತಾಡ್ತಾ ಮಾತಾಡ್ತಕ್ಕಂಥವ್ರನ್ನು ಅಂದರೆ ಕಡಿವಾಣ ಹಾಕಬೇಕು ಅಂತಕ್ಕಂಥ ಸದುದ್ದೇಶ ಇರುತ್ತೆ.
Now we have our friends to recite Sanskrit shloka about our today's theme
ಅದರ what is big deal about that?
Kumar Kumaraswamy ಅವರು ಕೇಂದ್ರ ಮಂತ್ರಿಗಳು ರಾಜ್ಯ ರಾಜಕಾರಣಿಗೆ ಬರುವ
of our eighth Founders Day celebration, Incredible India, Ek Bharat, Shresth Bharat.
ಇದು ಪ್ರಜಾಪ್ರಭುತ್ವ ಇದೆ. ಹಾಗಾಗಿ ಎಲ್ಲರೂ ಇಲ್ಲಿ ರಾಜಕಾರಣದ ಇಲ್ಲಿ ಮಾಡೇ ಹೋಗಿದ್ದಾರೆ. ಅವ್ರು ಅವರು ಇಲ್ಲಿ ಬರ್ಲಿಕ್ಕೆ ಯಾರು ಬೇಕಾದರೂ ಸ್ವತಂತ್ರ ಇದ್ದಾರೆ. ಅದಕ್ಕೆ ನಾನೇನು ಹೇಳಿ ಅದಕ್ಕೆ
ಅಲ್ಲ, ಈಗ ಮುಂದೆ ಜೆ ಡಿ ಎಸ್ ಬಿಜೆಪಿ ಸರ್ಕಾರ ಬರುತ್ತೆ, ನಾವು
ನೋಡೋಣ. ಅದು ಈ ರಾಜ್ಯದ ಜನ ತೀರ್ಮಾನ ಮಾಡ್ತಾರೆ. ಹಿಂದೆ ನೋಡಿದ್ದಾರೆ ಬಿ ಜೆ ಪಿ ಸರ್ಕಾರ ಹೇಗಿತ್ತು, ಯಾವ ರೀತಿ ಭ್ರಷ್ಟಾಚಾರ ಆಯಿತು, ಯಾವ ರೀತಿ ಜೆ ಡಿ ಎಸ್ ಸರ್ಕಾರ ಹೇಗೆ ನಡೀತು ಎಲ್ಲ ನೋಡಿದ್ದಾರೆ ಜನ. ಇವರೇನು ಹೊಸ ಜನ ಯಾರೂ ಅಲ್ಲ.
ಹೌದು
ಹಾಗಾಗಿ ಮತ್ತೆ ಬರ್ತೀವಿ ಮತ್ತೆ ಬರ್ತೀವಿ ಅಂತ ಹೇಳ್ತಾರೆ ಅವರು. ಜನ ಅವಕಾಶ ಕೊಟ್ಟರೆ ಬರಲಿ, ನಾವು ನಾವು ಬೇಡ ಅನ್ನೋರು ನಾವ್ಯಾರು?
ಮೊನ್ನೆ ಮೊನ್ನೆ ಈಗ ಈ ಒಂದು ರಾಜ್ಯಪಾಲರು.